ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಈಗ ಭಜನಾ ವೇದಿಕೆಯಲ್ಲಿ ಏನು ಅಂತ ಹೇಳುವ ವಿವರವನ್ನು ಜಗದೀಶ್ ಕೂಡ್ಲ ಅವರು ತೋರಿಸ್ತಾರೆ. ಇದು ಭಾಳ ಇಂಟ್ರೆಸ್ಟಿಂಗ್ ಇದೆ. ಇಲ್ಲಿ ಭಜನಾ ಒಂದು ಕಾರ್ಯಕ್ರಮವನ್ನು ಭಾಳ ವಿಶಿಷ್ಟ ರೀತಿಯ ಒಂದು ಸ್ಟೇಜ್ ನಿರ್ಮಾಣ ಮಾಡಿ ಅಲ್ಲಿ ನಿರ್ವಹಿಸಲಿಕ್ಕಿದ್ದಾರೆ. ಅದರ ಬಗ್ಗೆ ಅವರು ಈಗ ಈ ವಿಡಿಯೋದಲ್ಲಿ ವಿವರ ಹೇಳ್ತಾರೆ.
ಇಲ್ಲಿ ಈ ಮಧುವಾಹಿನಿಯ ಹೊಳೆಗೆ ತಾಗಿಕೊಂಡು ಇಲ್ಲೇ ಭಜನೆ ವೇದಿಕೆ ನಿರ್ಮಾಣ ಆಗ್ತಾ ಇದೆ.
ಓ, ಇಲ್ಲಿ ಇಲ್ಲಿ ಈ ಸ್ಥಳದಲ್ಲಿ
ಅದು ಮುಂಭಾಗದಲ್ಲಿ ಶ್ರೀದೇವರ ಸರಿ ಸಮ್ಮುಖದಲ್ಲಿ.
ಸಮ್ಮುಖದಲ್ಲಿ. ಓಕೆ ಓಕೆ ಅಂತ
ಆಗ ಇಲ್ಲಿ ಇದಕ್ಕೆ ತಾಗಿಕೊಂಡು ಇಲ್ಲಿ ಅದನ್ನು ಪ್ರತ್ಯೇಕವಾಗಿ ನಿರ್ಮಾಣ ಮಾಡಿರುವಂಥ ಒಂದು ಹಲಿಗೆ ಎಲ್ಲ ಹೊಡೆದು ಮಾಡುವಂಥ ವೇದಿಕೆ.
ವೇದಿಕೆ
ಆಗ ಇಲ್ಲಿಂದ ಮುಂದೆ ಆಚೆ ಹೋಗುದಿದ್ರು ದಾರಿ ಕೂಡ ಇಲ್ಲೇ ಮಾಡಬಹುದು, ಅಲ್ಲೇ ಇರ್ತದೆ.
ಅಲ್ಲೇ ಅಲ್ಲೇ ಇರ್ತದೆ. ಯಾಕೆಂದರೆ ಆ ಕಡೆ ಹೊಳೆ, ಆ ಕಡೆ ಇದಿದೆ ವೇದಿಕೆಗಳು ಅದೆಲ್ಲ ಇರ್ತದೆ.
ಹೊಳೆಯ ಆ ಭಾಗದಲ್ಲಿ ಬಾಕಿ ಉಳಿದ ವೇದಿಕೆಗಳು, ಭೋಜನ ಶಾಲೆ, ಉಗ್ರಾಣ ಇದೆಲ್ಲ ಆ ಮುಂಭಾಗದಲ್ಲಿ ಬರ್ತದೆ.
ಕಾಣ್ತಾ ಇದೆ, ಅಲ್ಲಿ ಬಿಲ್ಡಿಂಗ್ ಆಗ್ತಾ ಇದೆ.
ಹೌದು,
ಸೊ ನೀವು ಎಕ್ಸಾಕ್ಟ್ ಇಲ್ಲಿ ದೇವರ ಸರಿ ಮುಂಭಾಗದಲ್ಲಿ ದೇವರ ಆ ಒಂದು ಸಾನ್ನಿಧ್ಯದಲ್ಲೇ ಭಜನಾ ವೇದಿಕೆ ಇರ್ತದೆ.
ಮುಂಭಾಗದಲ್ಲೇ ಭಜನೆ. ಹೌದು. ಇದು ನಾವು ಈ ಹಿಂದಿನ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಭಜನೆ ಮಾಡಿದ್ದು ಕೂಡ ಇಲ್ಲೇ ಇದೆ ಪ್ರದೇಶದಲ್ಲಿ.
ಹಾಂ ಹಾಂ ಹಾಂ
ಅದೇ ಉದ್ದೇಶವನ್ನು ಇರಿಸಿಕೊಂಡು ಇಲ್ಲೇ ಭಜನೆ ಮಾಡಿ. ಅಂದ್ರೆ ಭಜನೆ ದೇವರಿಗೆ ನಿರಂತರ ಹತ್ತಿರದಲ್ಲಿದ್ದರೆ ಬಾರಿ, ಬಾಕಿ ಉಳಿದ ಕಾರ್ಯಕ್ರಮಗಳು ದೂರ ಆದರೂ ತೊಂದರೆ ಇಲ್ಲ.
ಹೌದು, ತೊಂದರೆ
ಆದರೆ ಭಜನೆ ಹೇಳಿದ್ರೆ ದೇವರನ್ನು ಸ್ತುತಿಸುವಂಥದ್ದು, ಅದು ಅದರ ಸಮೀಪದಲ್ಲೇ ಆದಷ್ಟು ದೇವಸ್ಥಾನಕ್ಕೆ ಹತ್ತಿರದಲ್ಲಿರಬೇಕಾದದ್ದೇ ಅದು.
ದೇವರನ್ನು. ಹೌದು ಹೌದು.
ಹಾಗೆ ಆ ಉದ್ದೇಶವೂ ಆಯಿತು.
ಹ್ಞೂ ಹ್ಞೂ
ಮತ್ತೆ ಎಲ್ಲದಕ್ಕೂ ಸೌಕರ್ಯವೂ ಅದು ಇದನ್ನು ನೋಡಿಕೊಳ್ಳಿ. ಯಾಕಂದ್ರೆ ನಮಗೆ ಒಳಗೆ ಅವಕಾಶ ಇಲ್ಲ.
ಹ್ಞೂ ಹ್ಞೂ
ಒಳಗೆ ಇಷ್ಟು ದೊಡ್ಡ ಒಂದು 12 ದಿನದ ಕಾರ್ಯಕ್ರಮ ಆದ್ರಿಂದ ವೈದಿಕ ಮತ್ತು ಅದಕ್ಕೆ ಸಂಬಂಧಪಟ್ಟ ಮೂಡಪ್ಪ ಸೇವೆ ಎಲ್ಲ ಸಂಬಂಧಪಟ್ಟ ಹಾಗೆ ಅದಕ್ಕಿರುವ ನಿರಂತರ ಕಾರ್ಯಕ್ರಮಗಳಾಗ್ತಾ ಇರುವುದರಿಂದ ಅಲ್ಲಿ ಒಂದೊಂದು ವೇದಿಕೆ ನಿರ್ಮಾಣ ಮಾಡಿ ಭಜನೆ ಮಾಡುವುದಕ್ಕೆ ಹೆಚ್ಚು ಆಸ್ಪದ ಇಲ್ಲ.
ಕಾರ್ಯಕ್ರಮ ನಿರಂತರ ಆಗ್ತಾ ಇರ್ತದೆ. ಹ್ಞೂ ಆಸ್ಪದ ಇಲ್ಲ, ಆಸ್ಪದ ಇಲ್ಲ.
ಅದರಿಂದಲೂ ದೇವರ ಮುಂಭಾಗದಲ್ಲಿ ಆಯಿತು. ಮತ್ತು ಒಳ್ಳೆ ಪ್ರಶಾಂತ ವಾತಾವರಣ, ಮಧುವಾಹಿನಿಯ ತಟ, ಈ ಎಲ್ಲ ಕಾರಣಕ್ಕಾಗಿ ಇದು ಸೂಕ್ತ ಎಂಬುದು ಎಲ್ಲರ ಅಭಿಪ್ರಾಯ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹಾಂ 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 ಓಕೆ ಓಕೆ, ಧನ್ಯವಾದ ಧನ್ಯವಾದ. ಬ್ರಹ್ಮಕಲಶೋತ್ಸವದ ಸಮಿತಿಯ ಭಜನಾ ಒಂದು ಕಾರ್ಯಕ್ರಮದ ನಿರ್ವಹಣೆಯನ್ನು ಜಗದೀಶ್ ಕೂಡ್ಲ ಅವರು ನಿರ್ವಹಿಸ್ತಾರೆ. ಈ ದಿವಸ ಅವರು ಮಧೂರು ದೇವಸ್ಥಾನದಲ್ಲಿ ಸಿಕ್ಕಿದ್ದಾರೆ. ಸ್ವಾಮಿ, ಭಜನಾ ಕಾರ್ಯಕ್ರಮ ಒಟ್ಟು ಎಷ್ಟು ತಂಡಗಳು ಈಗಾಗಲೇ ಬಂದಿವೆ, ಬುಕ್ ಆಗಿದೆ?
ಸುಮಾರು 483 ಭಜನಾ ತಂಡಗಳು ಈಗಾಗಲೇ ಹೆಸರನ್ನು ನೋಂದಾಯಿಸಿವೆ.
ಹ್ಞೂ
ಹಾಗೆ 7ನೇ ತಾರೀಕಿಗೆ ಬೆಳಗಿನ ದಿನ 6 ಗಂಟೆಗೆ ನಾವು ಭಜನಾ ಸಮಿತಿ ಕಾರ್ಯಕ್ರಮವನ್ನು ಮಾಣಿಲ ಶ್ರೀಧಾಮದ ಪರಮಹಂಸ ಮೋಹನದಾಸ ಸ್ವಾಮೀಜಿಯವರು ಉದ್ಘಾಟನೆಗೊಳಿಸಿ ನಿರಂತರವಾಗಿ ಅಹೋರಾತ್ರಿ ಸುಮಾರು 483 ತಂಡಗಳು ಈ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದೆ.
ಹ್ಞೂ
ಹಾಗೆ 7ನೇ ತಾರೀಕು ಮಧ್ಯರಾತ್ರಿ ತನಕ ಇದು ನಿರಂತರವಾಗಿ ನಡೀತದೆ. ಆ ಬಳಿಕವೂ ಈ ಬ್ರಹ್ಮಕಲಶದ ಬಳಿಕ ಕೂಡ ಇದು ಮುಗಿಯುವುದಿಲ್ಲ. ಸುಮಾರು 17ನೇ ತಾರೀಕಿನ ತನಕ ಭಜನಾ ಕಾರ್ಯಕ್ರಮ ಮುಂದುವರಿತದೆ.
ಸೊ ಭಜನಾ ತಂಡಗಳು ಏನು ಸಿದ್ಧತೆಯಲ್ಲಿ ಬರಬೇಕು, ಯಾವ ಥರ ಏನು ನೀತಿ ನಿಯಮಗಳೇನಿದೆ?
ಈಗಾಗಲೇ ನಾವು ನೋಂದಾಯಿಸಿದಂಥ ಸುಮಾರು 483 ತಂಡಗಳಿಗೆ ಈಗಾಗಲೇ ಅದಕ್ಕೆ ಬೇಕಾದಂಥ ಎಲ್ಲ ಸೂಚನೆಗಳನ್ನು ನಾವು ಈಗಾಗಲೇ ರವಾನಿಸಿದ್ದೇವೆ. ಹೇಳಿದರೆ ನಾವು ಭಜನೆ ತಂಡಗಳಿಗೆ ಬೆಳಿಗ್ಗೆ ಪ್ರಾರಂಭಗೊಂಡು ಇಲ್ಲಿ ಬಂದಂಥ ಎಲ್ಲ ತಂಡಗಳಿಗೆ ಅವಕಾಶ ರೀತಿ ಸಿಗುವಂಥ ರೀತಿಯಲ್ಲಿ ನಾವು ವ್ಯವಸ್ಥೆಗೊಳಿಸಿದ್ದೇವೆ. ಹಾಗೆ ಒಂದು ತಂಡಕ್ಕೆ ಹಗಲು ಹೊತ್ತಿನಲ್ಲಿ 3/4 ಗಂಟೆ ಭಜನಾ ಕಾರ್ಯಕ್ರಮ ನೀಡುವುದಕ್ಕೆ ಅವಕಾಶ. ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆ ತನಕ 3/4 ಗಂಟೆ. ರಾತ್ರಿ ಹೊತ್ತು ಭಾಗವಹಿಸುವಂಥ ತಂಡಗಳು ಕಡಿಮೆ ಆದದ್ರಿಂದ ಅವರಿಗೆ 1 ಗಂಟೆ ಅವಕಾಶವನ್ನು ನೀಡ್ತಾ ಇದ್ದೇವೆ. ರಾತ್ರಿ 12 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆವರೆಗೆ ಭಾಗವಹಿಸುವಂಥ ತಂಡಗಳಿಗೆ 1 ಗಂಟೆ ಅವಕಾಶ. ಹಗಲು ಹೊತ್ತಿನಲ್ಲಿ ರಾತ್ರಿ 12 ಗಂಟೆ ತನಕ ಭಾಗವಹಿಸುವಂಥ ತಂಡಗಳಿಗೆ 3/4 ಗಂಟೆ ಅವಕಾಶವನ್ನು ನೀಡ್ತಾ ಇದ್ದೇವೆ.
ಸೊ ಈಗ ಭಜನಾ ತಂಡಗಳ ಹಿಮ್ಮೇಳ ನೀವೇ ಒದಗಿಸ್ತಾರೆ, ಅವರೇ ತರಬೇಕಾಗಿ?
ಭಜನಾ ತಂಡಗಳಿಗೆ ಹೆಚ್ಚಿನವುಗಳಿಗೆಲ್ಲ ಈಗ ಅವರವರ ಹಿಮ್ಮೇಳನ, ಯಾಕೆ ಹೇಳಿದರೆ ನಾವು ಒದಗಿಸಿದ್ರೆ ಸರಿಯಾಗುವುದಿಲ್ಲ.
ಹ್ಞೂ
ಆದರೆ ಇಲ್ಲಿ ಹಾರ್ಮೋನಿಯ, ತಬಲೆ ಮತ್ತು ತಾಳಗಳು ಆ ವ್ಯವಸ್ಥೆಗಳು ಇಲ್ಲಿ ಇದೆ.
ಹ್ಞೂ ಹ್ಞೂ
ಆದರೆ ಅದಕ್ಕೆ ಬೇಕಾದ ಜನಗಳನ್ನು ಹೇಳಿದರೆ ನಮಗೆ ಮಾಡಬಹುದೇ ವಿನಃ, ಆದರೆ ಯಾಕೆಳಿದ್ರೆ ಈಗ ಸಿಕ್ಕುವುದೆಲ್ಲ ಈಗ ಎಲ್ಲ ಕಡೆ ಕಾರ್ಯಕ್ರಮ ಇರುವುದರಿಂದ ಹೆಚ್ಚಿನ ಎಲ್ರಿಗೂ ನಾವು ಒದಗಿಸಿಕೊಡುವುದು ಸ್ವಲ್ಪ ಅನಿವಾರ್ಯ, ಕಷ್ಟ ಸಾಧ್ಯ ಆದದ್ರಿಂದ ಅವರು ತಂದರೆ ಅವರು ಮುಂಗಡವಾಗಿ ಹೇಳಿದರೆ ಅವರೇನಾದರೂ ಸಣ್ಣ ಒಂದು ಗೌರವಧನ ಕೊಟ್ಟು ಕೊಡಿದ್ರೆ ನಾವು ವ್ಯವಸ್ಥೆ ಮಾಡಿ ಕೊಡ್ಬೋದಲ್ಲದೆ ನಾವಾಗಿ ಇಲ್ಲಿ ಒದಗಿಸುವುದಿಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ಅದೇ ಇಲ್ಲಿ ಇರ್ತವೆ, ಇನ್ಸ್ಟ್ರೂಮೆಂಟ್ ಇದೆ, ಆ ಬಾರಿಸುವಂಥ ವ್ಯವಸ್ಥೆ ಬೇಕಿದ್ದರೆ ಹೇಳಬೇಕು, ನೀವು ಪ್ರಯತ್ನ ಮಾಡ್ತೀರಿ,
ಹಾರ್ಮೋನಿ, ತಬಲೆ, ತಾಳಗಳು ಇಲ್ಲಿ ಇರ್ತವೆ, ಇನ್ಸ್ಟ್ರೂಮೆಂಟ್ ಇದೆ. ಬೇಕಿದ್ರೆ ಮೊದಲೇ ಹೇಳಿದರೆ ಪ್ರಯತ್ನ ಮಾಡ್ಬೋದು. ಯಾರಾದರೂ ಸಿಕ್ಕಿದರೆ ನಮಗೆ ವ್ಯವಸ್ಥೆ ಮಾಡಿ ಕೊಡ್ಬೋದು.
ಮತ್ತೇನು ಸಂಭಾವನೆ ಕೊಡಬೇಕು, ಅದನ್ನು ಭಜನಾ ತಂಡಗಳೇ ವಹಿಸ್ಕೊಳ್ಬೇಕು.
ಅದನ್ನು ಅವರೇ ವಹಿಸಿಕೊಳ್ಬೇಕು. ಯಾಕಂದರೆ ನಾವು ಇಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಹಣ ಕೊಡ್ತಾ ಇಲ್ಲ, ಎಲ್ಲವೂ ಕೂಡ ಫ್ರೀಯಾಗಿ ನಡೆಯುವಂಥದ್ದು.
ಕೊಡ್ತಾ ಇಲ್ಲ. ಹಾಂ ಹಾಂ ಹಾಂ, ಸರಿ, ಓಕೆ ಓಕೆ, ಸರಿ ಸರಿ
ಫ್ರೀ ಅಲ್ಲ, ದೇವರ ಮೇಲಿನ ಭಕ್ತಿಯಿಂದ ನಡೆಯುವಂಥ ಕಾರ್ಯಕ್ರಮಗಳು. ಆದುದರಿಂದ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇಲ್ಲಿ ಹಣ ನೀಡ್ತಾ ಇಲ್ಲ.
ಸರಿ, ಧನ್ಯವಾದಗಳು. ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಟೆಂಪರರಿ. ಇದು ಕಳಶದ ಮಂಟಪ ಅಂತ ಹೇಳ್ತಾರೆ. ಗಣಪತಿ ದೇವರ ನಡೆ ಇದು ಪಕ್ಕದಲ್ಲಿ ಇಲ್ಲಿ ಯಾಗ ಮಂಟಪ ಇದೆ. ಯಾಗ ಮಂಟಪದ ರಚನೆ ಕೆಲಸ ಆಗ್ತಾ ಇದೆ. ಇದೇನಿದೆ ಇಲ್ಲಿ ಸ್ಟೇ ಇದಕ್ಕಂತದೆ?
ಇದು ಪ್ರಧಾನ ವೇದಿಕೆ ಮತ್ತು ಹಾಗೆ ಒಂದು ಊಟದ ಚಪ್ರ ಕೂಡ ಅಲ್ಲಿ ಅದರ ಹತ್ರ ಬರ್ತಾ ಇದೆ.
ಮೇನ್ ಸ್ಟೇಜ್ ಬರ್ತಾ ಇರೋದು ಇಲ್ಲಿ.
ಹೌದು, ಇಲ್ಲಿ
ಸಭಾ ಕಾರ್ಯಕ್ರಮಗಳು ಇಲ್ಲಿ ಆಗ್ತದೆ.
ಸಭಾ ಕಾರ್ಯಕ್ರಮ
ಹ್ಞೂ ಹ್ಞೂ ಒಂದು ಊಟದ ವ್ಯವಸ್ಥೆ ಇಲ್ಲಿ ಇರ್ತದೆ.
ಅಲ್ಲಿರ್ತದೆ ಆ ಸೈಡ್.
ಓಕೆ. ಸಂಘ ದೂರದ ಊರಿಂದ ಬರುತ್ತೆ, ಏನು ಮಾಡಬೇಕು ನಾವೀಗ ಫಸ್ಟ್ ಬಂದಾಗ ಏನು ಮಾಡಬೇಕು?
ನಾವು ಈಗಾಗಲೇ ಭಜನಾ ಸಂಘವನ್ನು ವ್ಯವಸ್ಥೆಗೊಳಿಸುವುದಕ್ಕಾಗಿ ನಾವೊಂದು ವ್ಯವಸ್ಥಿತವಾದಂಥ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ.
ಹ್ಮ್
ಅಲ್ಲಿ ನಾವೀಗ ಹಲವು ದೂರದ ಊರುಗಳಿಂದ, ಕೇರಳದಿಂದಲೂ ಆಗಿರಬಹುದು ಅಥವಾ ಕರ್ನಾಟಕದ ವಿವಿಧ ಪ್ರದೇಶಗಳಿಂದ ಬರುವಂಥ ಭಜನಾ ಸಂಘಗಳು ಬಂದವಾಗಲೇ ಅದನ್ನ ನೋಂದಣಿ ಮಾಡಿಕೊಳ್ಳುವುದಕ್ಕಾಗಿ ನಮ್ಮ ಕಾರ್ಯಕರ್ತರಿದ್ದಾರೆ. ಅವರಲ್ಲಿ ನಾವು ಇಂಥ ಕಡೆಯಿಂದ ಬಂದಿದ್ದೇವೆ ಹೇಳುವಂಥ ವಿಷಯವನ್ನು ತಿಳಿಸಿ ನಾವು ಇಷ್ಟು ಸಂಖ್ಯೆಯಲ್ಲಿ ಜನರಿದ್ದಾರೆ. ಅದನ್ನ ಮೊದಲಾಗಿ ನಾವು ಭಜನಾ ಮಂಟಪದ ಎಡ ಅಥವಾ ಬಲಭಾಗದಲ್ಲಿ ನಾವೊಂದು ರಿಜಿಸ್ಟ್ರೇಷನ್ ಕೌಂಟರ್, ನೋಂದಾವಣ ಒಂದು ಕಚೇರಿ ಮಾಡಿದ್ದೇವೆ. ಆ ಕಚೇರಿಯಲ್ಲಿ ನಾವು ಇಂಥ ಇಂಥ ತಂಡದಿಂದ ಬಂದಿದ್ದೇವೆ, ನಮ್ಮ ಹೆಸರು ಮತ್ತು ಇದನ್ನು ನೋಂದಾಯಿಸಿ, ಮೊದಲೇ ನಮ್ಮಲ್ಲಿ ಇದ್ರೂ ಕೂಡ ಅದನ್ನು ನೋಂದಾಯಿಸಿ ನಾವು ಇಷ್ಟು ಸಂಖ್ಯೆಯಲ್ಲಿ ಒಟ್ಟು ವ್ಯಕ್ತಿಗಳಿದ್ದಾರೆ ಹೇಳುವುದನ್ನು ನೋಂದಾಯಿಸಿ ಫಸ್ಟಿಗೆ ತಿಳ್ಕೊಂಡ್ರೆ ನಮಗೆ ಅದು ಮುಂದಿಗೆ ಕಾರ್ಯಕ್ರಮಕ್ಕೆ ಸುಲಭವಾಗ್ತದೆ. ಹಾಗೆ ಅಲ್ಲಿ ನಮ್ಮ ಕಾರ್ಯಕರ್ತರು ನಿಮ್ಮನ್ನು ಕೊಂಡೋಗಿ ನಿಮ್ಮ ಸಮಯವನ್ನು, ನಿಗದಿಪಡಿಸಿದ ಸಮಯವನ್ನು ಆ ಸಮಯಕ್ಕೆ ಸರಿಯಾಗಿ ಕೂತ್ಕೊಳ್ಳುವ ವ್ಯವಸ್ಥೆಯನ್ನೆಲ್ಲ ಅವರು ಮಾಡ್ತಾರೆ. ಮತ್ತು ಅವರಿಗೆ ಕೊಡುವಂಥ ಉಪಚಾರ, ಊಟ ಉಪಚಾರದ ವ್ಯವಸ್ಥೆಯನ್ನು ಕೂಡ ಸಿದ್ಧಗೊಳಿಸುವುದಕ್ಕೆ ಅದು ಸಹಕಾರಿಯಾಗ್ತದೆ. ಈಗಾಗಲೇ ನಾವು ಹೇಳಿದ ಹಾಗೆ ನಮ್ಮಲ್ಲಿ ಇದನ್ನು ಅಣಿಗೊಳಿಸುವುದಕ್ಕೆ, ಯಾಕಂದ್ರೆ ನಮ್ಮದು ಅಹೋರಾತ್ರಿ ಭಜನೆ 27ನೇ ತಾರೀಕಿಗೆ ಪ್ರಾರಂಭ, ಬೆಳಿಗ್ಗೆ ಹೊತ್ತು ಪ್ರಾರಂಭ ಆದರೆ 7ನೇ ತಾರೀಕಿಗೆ ಮಧ್ಯರಾತ್ರಿಯ ತನಕ ನಮ್ಮದು ಅಹೋರಾತ್ರಿ ನಡೀತದೆ.
ಹೌದು.
ಆಮೇಲೆ 17ನೇ ತಾರೀಕು ತನಕ ನಮಗೆ ಹಗಲು ಹೊತ್ತಿನಲ್ಲಿ ಅದು ಮುಂದುವರಿಯುತ್ತದೆ. ಅದರಿಂದ ಇಷ್ಟು ದಿನಗಳಲ್ಲಿ ನಡೆಯುವಂಥ ಈ ಭಜನೋತ್ಸವಕ್ಕಾಗಿ ವ್ಯವಸ್ಥೆಗೊಳಿಸುವುದಕ್ಕಾಗಿ ನಮ್ಮ ಸ್ಥಳೀಯ ಅನೇಕ ಭಜನಾ ತಂಡಗಳು ನಮ್ಮ ಜೊತೆಯಲ್ಲಿ, ನಾವು ಭಜನಾ ಕಾರ್ಯಕರ್ತರು ಇದ್ದೇವೆ, ಅದರ ನಮ್ಮ ಜೊತೆಯಲ್ಲಿ ಅವರು ಕಾರ್ಯಕರ್ತರಾಗಿ ಸ್ವಯಂ ಸೇವಕರಾಗಿ ನಮ್ಮ ಜೊತೆಯಲ್ಲಿ ಸಹಕರಿಸುವುದಕ್ಕೆ ಒಪ್ಪಿಕೊಂಡಂತ ಅನೇಕ ಭಜನಾ ತಂಡಗಳು ಇಲ್ಲಿದ್ದಾವೆ. ಅವರು ಕೂಡ ಅಲ್ಲಿ ಇರ್ತಾರೆ. ಅವರಿಗೆ ನಮ್ಮ ಮೇಲ್ನೋಟದಲ್ಲಿ ಅವರು ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಎಂಬುದಾಗಿ ನಾವು ಮೊದಲೇ ಅವರಿಗೆ ಸಿದ್ಧಪಡಿಸಿದ್ದೇವೆ, ಅದನ್ನು ನಾವು ತಿಳಿಸಿದ್ದೇವೆ. ಹಾಗೆ ಅವರು ಕೂಡ ನಮ್ಮ ಜೊತೆಯಲ್ಲಿ ಇರ್ತಾರೆ. ಅದೇ ರೀತಿ ನಾವೀಗ ಬಂದ ಹಾಗೆ ಒಂದೊಂದು ವ್ಯಕ್ತಿಗಳ ತಂಡಗಳನ್ನು ಗುರುತಿಸಿ ಅವರನ್ನ ಇದಕ್ಕೆ ಯಾವುದಾದ್ರೂ ಕಾರಣಾಂತರದಿಂದ ಯಾವುದಾದ್ರು ತಂಡ ಬರದೇ ಇದ್ರೆ ಆ ಸ್ಥಳವನ್ನು, ಆ ಸಮಯವನ್ನು ಭರ್ತಿಗೊಳಿಸುವುದಕ್ಕೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಬಂದ ಭಜನೆ ಕಳೆದ ಬಳಿಕ ನಾವು ಅವರಿಗೆ ಒಂದು ಸ್ಮರಣಿಕೆ ಹಾಗೂ ನೆನಪಿನ ಪತ್ರವನ್ನು ಕೊಡುವ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ.
ಧನ್ಯವಾದಗಳು. ನೀವು ಈಗ ಮಧೂರಿನಲ್ಲಿ ಭಜನಾ ಒಂದು ಕಾರ್ಯಕ್ರಮದ ನಿರ್ವಹಣೆ ನೀವು ನಿಮ್ಮ ಉಸ್ತುವಾರಿಯಲ್ಲಿ ನಡೀಲಿಕ್ಕಿದೆ. ಈಗ ಏನು ಅಂತ ಹೇಳಿದ್ರೆ ಭಜನಾ ತಂಡಗಳು ಬೇರೆ ಬೇರೆ ಊರಿಂದ ಬರ್ತವೆ.
ಹೌದೌದು,
ಬಟ್ ಈಗ ಏನಾಗಿದೆ ಅಂದರೆ ಕಾಸರಗೋಡಿನಲ್ಲಿ ಅನೇಕ ರಸ್ತೆ ಕಾಮಗಾರಿಗಳು ನಡೀತಾ ಇದೆ. ಸೊ ಯಾವ ಥರ ಮಧೂರಿಗೆ ಬರಬೇಕು ಅಂತ ಹೇಳಿ, ಯಾಕಂದ್ರೆ ನಿತ್ಯ ಈ ನಗರ ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ. ಒಂದು
ಹೊಸ ಮಾರ್ಗದ ವ್ಯವಸ್ಥೆಯಿಂದಾಗಿ ದಿನೇ ದಿನೇ ಇದು ರಸ್ತೆಯ ರೀತಿ ಬದಲಾಗ್ತಾ ಇದೆ.
ಹ್ಮ್ ಹ್ಮ್
ಈಗ ಮಂಗಳೂರು ಕಡೆಯಿಂದ ಈಚೆ ಬರಬೇಕಾದ್ರೆ, ಮಧೂರು ಕಡೆ ಬರಬೇಕಾದ್ರೆ ಕಾಸರಗೋಡು ಪ್ರಾರಂಭ ಆಗುವುದಕ್ಕೆ ಮೊದಲು ಫ್ಲೈಓವರ್, ಈ ಓವರ್ ಬ್ರಿಡ್ಜಿನ ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಎಡಭಾಗದಲ್ಲಿ ಬಂದು ನಾವು ಹೀಗೆ ಮುಂದೆ ಹೋಗ್ತಾ ಇದ್ರೆ ನಾವು ಅಲ್ಲಿಂದ ಪುನಃ ಎಡಕ್ಕೆ ತಿರುಗಿದ್ರೆ ಮಧೂರು ರಸ್ತೆ.
ಹ್ಮ್ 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 ಹ್ಮ್
ಆದರೆ ಈಗ ಯಾವುದೇ ಗುರುತುಗಳು ಈಗ ಕಾಣ್ತಾ ಇಲ್ಲ.
ನೋಡಿ, ಈಗ ಅಲ್ಲಿ ಒಂದು ಬಸ್ ಬರ್ತಾ ಇದೆ.
ಅಲ್ಲಿ ಬರ್ತಾ ಅದೇ ಮಧೂರು ರಸ್ತೆ, ಮಧೂರು ರಸ್ತೆ.
ಅದು ಮಧೂರು ರಸ್ತೆ. ಸೊ ಬೆಂಚ್ ಮಾರ್ಕ್ ಆಗಿ ಇಲ್ಲಿ ಒಂದು ಎಲೆಕ್ಟ್ರಿಕಲ್ ಇದಿದೆಯಲ್ಲ?
ಹೌದು, ಟ್ರಾನ್ಸ್ಫಾರ್ಮರ್ ಒಂದು ಸೆಟ್ಟಿಂಗ್ ಎಲ್ಲ ಇದೆ.
ಹ್ಮ್ ಹ್ಮ್
ಇದು ಇಲ್ಲಿಂದ ಎಡಕ್ಕೆ ತಿರುಗಿದ್ರೆ ಅದು ಮಧೂರು ರಸ್ತೆ. ಇಲ್ಲಿಂದ ಸುಮಾರು 6 ಕಿಲೋಮೀಟರ್, 6 ಕಿಲೋಮೀಟರ್ಗೆ ಕೊನೆಯದಾಗುವುದೇ ಅದು, ಆ ರಸ್ತೆ ಎಂಡಾಗುವುದೇ ಮಧುರಿಗೆ.
6 ಕಿಲೋಮೀಟರ್ ಮಧೂರಿನಲ್ಲಿ. ಓಕೆ ಸರಿ, ಹಾಗಾದ್ರೆ ಇಲ್ಲಿ ನೇರ ಹೋದ್ರೆ ಬಸ್ ಸ್ಟ್ಯಾಂಡ್ ಹೋಗುತ್ತಾ ಇದು?
ಇಲ್ಲಿಂದ ಸುಮಾರು ಒಂದು 3/4 ಕಿಲೋಮೀಟರ್ ಹೋದ್ರೆ ಬಸ್ ಸ್ಟ್ಯಾಂಡ್, ಹೊಸ bus stand.
Bus stand Bus stand
ಇಲ್ಲಿಂದ ಎಡಕ್ಕೆ ನಾವು ಅಲ್ಲಿಂದ ಬಲಕ್ಕೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಹೋದ್ರೆ ಹಳೆ ಬಸ್ ಸ್ಟ್ಯಾಂಡು ಮತ್ತು KSRTC bus ನಿಲ್ದಾಣ ಇಲ್ಲೇ ಹತ್ತಿರ.
bus ನಿಲ್ದಾಣ. ಸೊ ಇಲ್ಲಿ ಸಾಕಷ್ಟು ಬಸ್ಗಳಿದೆಯಾ ಮಧೂರಿಗೆ?
ಮಧುರಿಗೆ ನಿರಂತರ ಬೆಳಿಗ್ಗೆ 7 ಗಂಟೆಯಿಂದಲೇ ಮತ್ತು ರಾತ್ರಿ ಒಂದು 7:30 ತನಕ ಬಸ್ ಇದೆ.
ಬಸ್ ಇದೆ.
ರಾತ್ರಿ ಆಚೆಗೆ ಹೋಗುವವರಿಗಿದೆ ಒಂದು 9 ಗಂಟೆ ತನಕ ಇದೆ.
ಹ್ಮ್ ಹ್ಮ್ ಬಸ್ ಇದೆ. ನೋಡಿ, ಮಧೂರಿಂದ ಒಂದು ಬಸ್ ಬರ್ತಾ ಇದೆ, ಸಂಧ್ಯಾ. ಮಧೂರು ಬಸ್ ಹೋಗ್ತಾ ಇದೆ ನೋಡಿ, ಮಧೂರು ಕಡೆಗೆ, ಕಾಸರಗೋಡಿಂದ ಮಧೂರು ಕಡೆಗೆ ಹೋಗ್ತಾ ಇದೆ.